ನೋಡಿ, ಚಿಲಕವರೆ ಕಾಳು ಖಾರ ಮಾಡುವುದು ಹೇಗೆ ನೋಡೋಣ ಬನ್ನಿ, ಕಲಿಯೋಣ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಖಾರ ಹೇಗೆ ಮಾಡುವುದು ನೋಡೋಣ ಬನ್ನಿ. ಸೂಪರಾಗಿರುತ್ತೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ಸೀಸನಲ್ಲಿ ಮಾತ್ರ ಸಿಗೋದಿದು. ಇದನ್ನು ತಿನ್ನಬೇಕು, ಒಳ್ಳೆಯದು. ಯಾಕೆಂದರೆ ಮತ್ತೆ ನಮ್ಗೆ ಇಷ್ಟ ಬಂದಾಗ ಕೇಳಿದ್ರೆ ಅದು ಸಿಗಲ್ಲ, ಸೀಸನಲ್ಲಿ ಮಾತ್ರ ಸಿಗೋದದು. ನೋಡಿ, ಒಂದು ಕಪ್ಪಿನಲ್ಲಿ ಚಿಲ್ಕಿಸಿದ ಚಿಲ್ಕವರೆ ಕಾಳಿದೆ, ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಕಪ್ಪಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಕಡಲೆ ಬೀಜ ಜಾಸ್ತಿ ಬೇಡ, ಚಿಲ್ಕವರೆ ಕಾಳು ಆಗಿರೋದ್ರಿಂದ ಸ್ವಲ್ಪ ಸಾಕು. ನೋಡಿ, ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀನಿ, ಅಂದರೆ ಜಾಸ್ತಿ ಕಾಳು ಇಲ್ಲದೆ ಇರೋದ್ರಿಂದ ಕೊಬ್ಬರಿ ಸ್ವಲ್ಪ ತೊಗೊಂಡಿದ್ದೀನಿ. ಕ ಒಗ್ಗರಣೆಗೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು ಎಲ್ಲ ರೆಡಿಯಾಗಿದೆ, ಮಾಡೋಣ. ಚಿಲ್ಕವರೆ ಕಾಳು ಖಾರ ಮಾಡಲಿಕ್ಕೆ ಎಣ್ಣೆ ಹಾಕ್ತಾ ಇದ್ದೀನಿ. ಹಾಕಿದ್ದೀವಿ ನೋಡಿ, ಈ ಥರ ಫ್ರೈ ಮಾಡಬೇಕು. ಚಿಲ್ಕವರೆ ಕಾಳು ಸೀಸನ್ ಬಂದ್ರೇ ಒಂದು ಸಂತೋಷ. ಅವರೆಕಾಳು ಹಾಕಿ ಬಾತ್ ಮಾಡು, ಚಿಲ್ಕವರೆ ಕಾಳು ಹಾಕಿ ಉಪ್ಪಿಟ್ಟು ಮಾಡು, ಚಿಲ್ಕವರೆ ಕಾಳು ಹಾಕಿ ಕೈಮಾ ಸಾರು ಮಾಡು, ಚಿಲ್ಕವರೆ ಕಾಳು ಹಾಕಿ ಮೊಟ್ಟೆ ಸಾರು ಮೊಟ್ಟೆ ಸಾರು, ಹೀಗೆ ವಿಧ ವಿಧವಾಗಿ ಮಾಡ್ಕೊಂಡು ತಿನ್ನೋದು ಅವರೆಕಾಳು ಬಂದಾಗ ತುಂಬ ಖುಷಿ, ಇಷ್ಟ ಆಗ್ತದೆ ಅದೆಲ್ಲ ತಿನ್ನೋಕ್ಕೆ.
ನೋಡಿ, ಒಂದು ಕಪ್ಪಲ್ಲಿ ನೀರು, ಅರಿಶಿಣ, ಉಪ್ಪು ಹಾಕಿ ಕಲಸ್ಕೊಂಡಿದ್ದೀನಿ. ಅದನ್ನು ತೆಗೆದು ಸ್ವಲ್ಪ ಅದರೊಳಗೆ ಹಾಕಬೇಕು. ಕಾಳಿಗೆ ಕಲರು ಹಿಡೀತದೆ, ಉಪ್ಪು ಹಿಡೀತದೆ. ಅದರಿಂದ ಒಂದು ಎರಡು ಸ್ಪೂನಷ್ಟು ನೀರಿಗೆ ಸ್ವಲ್ಪ ಅರಿಶಿಣ ಉಪ್ಪು ಹಾಕಿ ಚೆನ್ನಾಗಿ ಕಲಸ್ಬಿಟ್ಟು ಈ ಥರ ಹಾಕಬೇಕು.
ಉಪ್ಪು ಚೆನ್ನಾಗಿ ಹಿಡಿತದೆ. ಅರಿಶಿಣ, ಉಪ್ಪು ಮತ್ತು ನೀರು ಹಾಕಿ ಅದ್ರಲ್ಲಿ ಹಾಕಿದ್ರೆ ಉಪ್ಪು ಚೆನ್ನಾಗಿ ಹಿಡಿತದೆ.
ಆವಾಗ ಉಪ್ಪು ಕರಿವಾಗಲೇ ರುಚಿ ಹಿಡೀತದೆ, ಚೆನ್ನಾಗಿರುತ್ತೆ, ಅದಕ್ಕೆ ಕಲರು ಹಿಡೀತದೆ.
ಅದರಿಂದ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ ಹಾಕಿ ಹುರಿತೀನಿ. ಈ ಕಡಲೆ ಬೀಜನ ಮೀಡಿಯಮ್ ಫ್ಲೇಮಲ್ಲಿ ನಿಧಾನಕ್ಕೆ ಹುರಿಬೇಕು, ಇಲ್ಲಾಂದರೆ ಸೀದೋಗ್ಬಿಡ್ತದೆ. ಅದರಿಂದ ತುಂಬ ಕಡಿಮೆ ಉರಿಲಿ ಹುರಿಬೇಕು. ನೋಡಿ, ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ, ಅದನ್ನು ಅಷ್ಟೇ ನಿಧಾನಕ್ಕೆ ಕಡಿಮೆ ಉರಿಲಿ ಅದನ್ನು ಫ್ರೈ ಮಾಡ್ಕೋಬೇಕು. ಕೊಬ್ಬರಿ ಹಾಕಿದ್ದೀನಿ, ಕೊಬ್ಬರಿ ರೆಡಿ ಆಗಿತ್ತು.
ನೋಡಿ, ಅದೇ ಬಾಣಲಿಗೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ಸಾಸಿವೆ ಚಟಪಟ ಅಂತ ಅಂದಮೇಲೆ ಜಜ್ಜಿದ ಬೆಳ್ಳುಳ್ಳಿಯನ್ನು ಹಾಕ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡಬೇಕು.
ನೋಡಿ, ಬೆಳ್ಳುಳ್ಳಿನ ಚೆನ್ನಾಗಿ ಫ್ರೈ ಮಾಡಬೇಕು. ಸಾಯಂಕಾಲ ಟೀ ಟೈಮ್ಗೆ ಇದೆಲ್ಲ ಸ್ನ್ಯಾಕ್ಸು ತುಂಬ ಚೆನ್ನಾಗಿರುತ್ತೆ. ಮನೇಲೇ ಮಾಡಿರೋದಾದರೆ ಫ್ರೆಶ್ ಎಣ್ಣೆಲೆಲ್ಲ ಮಾಡಿ ಚೆನ್ನಾಗಿ ತಿನ್ಬೋದು. ಆವಾಗ ತುಂಬ ಚೆನ್ನಾಗಿರ್ತದೆ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಮನೇಲೇ ಮಾಡ್ಕೊಂಡು ತಿಂದಷ್ಟು. ನೋಡಿ, ಕರಿಬೇವಿನ ಸೊಪ್ಪು ಹಾಕಿದ್ದೀನಿ ಫ್ರೆಶ್ಶು. ಅದು ನಮ್ಮನೆ ಗಿಡದಿಂದನೇ ತೆಗೆದಂಥದ್ದು ಸೊಪ್ಪು. ಒಣಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಬೇಕು ಹೀಗೆ. ತುಂಬ ರುಚಿಕರವಾಗಿರುತ್ತೆ. ಸ್ವಲ್ಪ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ, ಅದು ಕಾಳಲ್ವಾ, ಅದರಿಂದ ಒಂಚೂರು ಒಳ್ಳೆಯದು. ನೋಡಿ, ಹಿಂಗು ಹಾಕಿದ ತಕ್ಷಣ ಅದು ಅರೋಮನೇ ಒಂಥರ ಅಷ್ಟು ಚೆನ್ನಾಗಿರುತ್ತೆ. ಮನೆಯೆಲ್ಲ ಘಮ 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 ಘಮ. ಖಾರದ ಪುಡಿ ಹಾಕ್ತಾಯಿದ್ದೀನಿ.
ಅಚ್ಚ ಖಾರದ ಪುಡಿ ಜಾಸ್ತಿ ಏನು ಬೇಡ, ಕಾಳೇನು ಜಾಸ್ತಿ ಇಲ್ಲ.
ಯಾಕೆಂದರೆ ಸ್ವಲ್ಪ ಖಾರ ಖಾರವಾಗಿರಲಿ ಅಂತ. ಒಣಮೆಣಸಿನ್ಕಾಯಿಂದ ಮುರಿದಿರೋದ್ರಿಂದ ಅಷ್ಟೊಂದು ಖಾರ ಏನು ಕಾಣಲ್ಲ, ಆದ್ದರಿಂದ.
ನೋಡಿ, ಕಾಳು ಹಾಕಿದ್ದೀನಿ. ನೋಡಿ, ಎಲ್ಲ ರೆಡಿಯಾಗಿದೆ. ವಾವ್, ಹ್ಞೂ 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 ಬಾ, ಎಷ್ಟು ಸೂಪರಾಗಿದೆ ಅಂದರೆ ಸೂಪರ್, ತುಂಬ ಚೆನ್ನಾಗಿದೆ. ಹ್ಞೂ ಹ್ಞೂ ಉಪ್ಪು ಖಾರ ಎಲ್ಲ ಹದವಾಗಿದೆ, ಸೂಪರಾಗಿದೆ. ಒಮ್ಮೆ ಮಾಡಿ ನೋಡಿ, ತಿಂದು ಚೆನ್ನಾಗಿದೆ. ಇದ್ರ ಜೊತೆ ಕಾಫಿ ಟೀ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಚಳಿಗೆಲ್ಲ ಇಲ್ಲ ಸಾಯಂಕಾಲ ಸ್ನ್ಯಾಕ್ಸ್ಗೆಲ್ಲ ತಿನ್ಬೋದು. ಒಮ್ಮೆ ಮಾಡಿ ನೋಡಿ, ಎಂಜಾಯ್ ಮಾಡಿ, ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ತಿನ್ಕೊಳ್ಳಿ, ಎಂಜಾಯ್ ಮಾಡಿ. ಹ್ಞೂ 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 ಸಖತ್ತಾಗಿದೆ.